ಕೇವಲ ತುಮಕೂರೇ ಅಲ್ಲ, ಇಡೀ ರಾಜ್ಯ ವ್ಯಾಪ್ತಿ ನಾವು ಹೋರಾಟ ಮಾಡಬೇಕಂತಿದ್ದೀವಿ. ಕಾರಣ ಏನಂದ್ರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಹೇಳಿದಂಗೆ ನಿನ್ನೆ ವಿಜೇಂದ್ರ ಅವರು TV9ಗೆ ಸಂದರ್ಶನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಇಡೀ ರಾಷ್ಟ್ರಕ್ಕೆ ಮಾದರಿ ಆಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಹೇಳಲಿಕ್ಕೆ ನಾನು ಹೆಮ್ಮೆ ಆಗ್ತದೆ. ದೇವರಾಜ ಅರಸ್ ನಂತರ ಹಿಂದುಳಿದಿರ್ತಕ್ಕಂಥ ನಾಯಕರಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟು, 5 ಗ್ಯಾರಂಟಿಗಳನ್ನು ಕೊಟ್ಟು, ಅವರು 2013ರಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣನೇ ಅನ್ನಭಾಗ್ಯವನ್ನು ಅನೌನ್ಸ್ ಮಾಡಿದರು. ಜನಸಾಮಾನ್ಯರ ಜನಸಮಸ್ಯೆಗಳನ್ನ ಅರಿತು ಆಡಳಿತ ನಡೆಸ್ತಕ್ಕಂಥ ಒಬ್ಬ ಪಾರದರ್ಶಕ ಮುಖ್ಯಮಂತ್ರಿ ಇದ್ದಾರೆ ಅಂದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು. ಇದು ನಮ್ಮ ಧರ್ಮ. ನಾವು ಹಿಂದುಳಿದ ವರ್ಗಗಳವರು ಇವತ್ತು ಅವರಿಗೆ ಬೆನ್ನೆಲುಬಾಗಿ ನಿಂತು ಈ ಬಿಜೆಪಿಯವರು ಸುಳ್ಳನ್ನ ಹೇಳ್ತಾ ಸತ್ಯವಾಗಿ ಮಾಡ್ತಾ ಇದ್ದಾರೆ. ನಾವು ಸತ್ಯವನ್ನು ಸತ್ಯ ರೀತಿಯಲ್ಲಿ ಹೇಳಲಿಕ್ಕೆ ನಾವು ಈ ರೀತಿ ಹೋರಾಟವನ್ನ ನಾವು ಮಾಡ್ಬೇಕಂತಿದ್ದೀವಿ.
ಮಂಜು ಅವ್ರಿಗೆಲ್ಲ ದುಡ್ಡು ಒಂದು 50,000 ಕೊಟ್ಟು
ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸಹ ನಾವು ಹೋರಾಟವನ್ನು ಮಾಡ್ಲಿಕ್ಕೆ ಹೇಳ್ತೀವಿ.
ನಿಮ್ ಕೈ ಕೊಟ್ಟು ಇವ್ರದ್ದು
ಈಗ ರಾಜಣ್ಣವರು ಮೂಲತಃ ನಮಗೆ ಹೇಳಿದ್ರು, ಯಾವುದೇ ಒಬ್ಬ ಮನುಷ್ಯ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ನಾವು ಸಹಕರಿಸ್ತಕ್ಕಂಥದ್ದು ನಮ್ಮ ಧರ್ಮ.
ಅಲ್ಲ, ಇವರು ನವೀನ್ ಹೇಳಿದ್ರು ಅಂತ ಈ ಕಡೆ ಹೋಗ್ತಾ ಇದ್ದಾರೆ.
ಇವತ್ತು ಒಂದು ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದಾಗ ಅವರು ಲೋಕಾಯುಕ್ತ ಇದು ಮಾಡಿ ಅವರು ಜೈಲಿಗೆ ಹೋಗಿದ್ದಾರೆ. ಅದಕ್ಕೆ ಮೂಲ ಕಾರಣಭೂತರು ಯಾರಪ್ಪ ಅಂದ್ರೆ ವಿಜೇಂದ್ರನೇ. ಅವಾಗ ವಿಜೇಂದ್ರ ಅವರ ಕಾರಣದಿಂದ ಅವರು ಲೋಕಾಯುಕ್ತ ಅವರು ಮಾಡಿ ಅವರು ಜೈಲಿಗೆ ಹೋದ್ರು. ಇವತ್ತು ಅವರು ನಮ್ಗೆ ಈಗಾಗಲೇ ನಾನು ಹೇಳಿದಂಗೆ ಭಗವದ್ಗೀತೆಯನ್ನ ಭೂತದ ಬಾಯಲ್ಲಿ ಕೇಳಿದಂಗೆ ಆಗ್ತಾ ಇದೆ. ದಯವಿಟ್ಟು ತಾವು ಪತ್ರಕರ್ತರು ಸಹ ಈ ಸತ್ಯಾಸತ್ಯತೆಯನ್ನ ಈಚೆ ತರಬೇಕಾಗ್ತದೆ. ನಿನ್ನೆ ಮುಖ್ಯಮಂತ್ರಿಗಳು ಸುಮಾರು 2 ಗಂಟೆ ಕಾಲ ಸುದೀರ್ಘವಾಗಿ ಮೂಡ ಸಂಬಂಧಪಟ್ಟಂತ ಇದನ್ನ ಕ್ಲಿಯರ್ ಆಗಿ ಪತ್ರಕರ್ತರ ಮುಂದೆ, ಈ ರಾಜ್ಯದ ಜನತೆ ಮುಂದೆ ಇಟ್ಟಿದ್ದಾರೆ.
ಮಂಜು ಕೈಗೆ 50,000 ದುಡ್ಡು ಕೊಡ, ಮಂಜು ಕೈ ಕೊಡು 50,000.
ಇವತ್ತು ಏನಾದ್ರೂ ದಾಖಲಾತಿಗಳಿದ್ರೆ ಆಪಾದನೆ ಮಾಡೋದು ಸಹಜ. ಆಪಾದನೆ ಮಾಡಿದ ತಕ್ಷಣ ಅಪರಾಧಿ ಆಗೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರನ್ನು ಅಪರಾಧಿ ಸ್ಥಾನದಲ್ಲಿ ಕೊಂಡೊಯ್ಬೇಕಂತ ಇಡಿ ಮತ್ತು CBI ಮಾಡ್ತಕ್ಕಂಥದ್ದು ಇದು ರಾಜ್ಯದ ದುರದೃಷ್ಟ. ಇದು ರಾಜ್ಯದ ಅಹಿಂದ ವರ್ಗಕ್ಕೆ ಮಾಡ್ತಕ್ಕಂಥ ಮೋಸ ಮತ್ತು ಅಹಿಂದ ವರ್ಗಕ್ಕೆ ಒಂದು ಅನ್ಯಾಯ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾವೆಲ್ಲ ಇವತ್ತು ರಾಜಣ್ಣವರು ಏನ್ ಹೇಳಿದ್ದಾರೆ ಅವರ ನಾಯಕತ್ವದಲ್ಲಿ ಈ ತುಮಕೂರಲ್ಲಿ ಬೃಹತ್ ಮೆರವಣಿಗೆ ಮಾಡಿ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಅದನ್ನ ಹಂಗೆ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ. ನಾವು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲ ಕೋಟ್ಯಾಂತರ ಜನ ನಿಮ್ಮ ಜೊತೆಯಲ್ಲಿ ಇದ್ದೀವಿ, ದುಡುಕಿಡಬಾರ್ದು. ನ್ಯಾಯಕ್ಕೆ ಯಾವತ್ತು ಸತ್ಯಕ್ಕೆ ಬೆಲೆ ಇದೆ, ಇದು ಯಾವತ್ತು ದುಡುಕಿಡಬಾರ್ದು. ನೀವು ಜನಪರ ಕಾರ್ಯಕ್ರಮ ಏನ್ ಮಾಡ್ತಾ ಇದ್ದೀರಿ, ನೀವು ಮುಂದುವರಿಬೇಕು. ಈ ರಾಜ್ಯದ ಜನತೆ ನಿಮ್ಮನ್ನ ಡಿಪೆಂಡ್ ಆಗಿದ್ದಾರೆ, ಅವಲಂಬಿಸಿದ್ದಾರೆ. ಈ ಬಡ ಜನ, ಹಿಂದುಳಿದವರು, ಅಹಿಂದ ವರ್ಗ ಎಲ್ಲ ಜನ ನಿಮ್ಮನ್ನು ಅವಲಂಬಿಸಿರೋದ್ರಿಂದ ನೀವು ದುಡುಕಿಡದೆ ಈ ರಾಜ್ಯದ ಚುಕ್ಕಾಣಿ ಹಿಡಿದು ಇನ್ನೂ ಜನಪರ ಕಾರ್ಯಕ್ರಮ ಚೆನ್ನಾಗಿ ಮಾಡ್ಬೇಕಂತೇಳಿ ನಾವು ಆಶಿಸ್ತೇವೆ.